ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. Eshavasyam ವೀಕ್ಷಕ ಬಾಂಧವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ಇಪ್ಪತ್ತು ಇಪ್ಪತ್ತ ಐದನೆಯ ಇಸ್ವಿಯ ಏಪ್ರಿಲ್ ತಿಂಗಳಿನ ರಾಶಿ ಭವಿಷ್ಯ. Kanya rashi. ಕನ್ಯಾ ರಾಶಿಯ ಲಕ್ಷಣಗಳು ಅತಿ ಸುಂದರರು, ವಾಗ್ಮಿಗಳು ಆಗಿರ್ತಕ್ಕಂತಹ ಕನ್ಯಾ ರಾಶಿಯವರಿಗೆ ಏಪ್ರಿಲ್ ತಿಂಗಳಿನಲ್ಲಿ ಗ್ರಹಗತಿಯ ಮೇರೆಗೆ ಇರುವ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಕನ್ಯಾ ರಾಶಿಯಲ್ಲಿಯೇ ಕೇತುವು ಸಪ್ತಮ ಭಾವದಲ್ಲಿ ಅಂದರೆ ಮೀನರಾಶಿಯಲ್ಲಿ ರಾಹುಗ್ರಹನು ಇರುವುದರಿಂದ ನೇರವಾದ ದೃಷ್ಟಿ ಕನ್ಯಾ ರಾಶಿಗೆ ರಾಹುವಿನಿಂದ, ಕೇತುವು ಕೂಡ ಅಲ್ಲಿಯೇ ಇರುವುದರಿಂದ ಯಾರಾದರೂ ಸಂತಾನ ಭಾಗ್ಯಕ್ಕಾಗಿ ಚಿಂತೆಯನ್ನು ಮಾಡುವವರು ಸರ್ಪದೋಷ ಇದೆ ಅಂತ ಹೇಳಿ ಕಂಡುಬರುತ್ತೆ. ಹಾಗಾಗಿ ಕುಕ್ಕೆ ಸುಬ್ರಹ್ಮಣ್ಯ ಅಥವಾ ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಿ ನಾಗಾರಾಧನೆಯನ್ನು ಮಾಡುವುದರಿಂದ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಕೇತುವು ಜನ್ಮಸ್ಥಾನದಲ್ಲಿ ಇರುವುದರಿಂದ ನಿಮ್ಮ ಯಶಸ್ಸು ಅಭಿವೃದ್ಧಿ ಮಾಡುವ ಕ್ರೀಡಾರಂಗದಲ್ಲಿ ಮಾಡುವ ಕೆಲಸದಲ್ಲಿ ಅಭಿವೃದ್ಧಿಯನ್ನು ಕೇತುಗ್ರಹನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಕನ್ಯಾ ರಾಶಿಯಿಂದ ಸಪ್ತಮ ಭಾವದಲ್ಲಿ ಪಂಚಗ್ರಹಗಳ ಯೋಗ ಇದೆ. ಹಾಗಾಗಿ ಪಂಚಗ್ರಹಗಳೂ ಕೂಡ ನೇರ ದೃಷ್ಟಿ ಕನ್ಯಾ ರಾಶಿಗೆ ಇರುವುದರಿಂದ ಸಪ್ತಮ ಭಾವದಲ್ಲಿ ಮೂರು ಪಾಪಗ್ರಹಗಳು ಇರುವುದರಿಂದ ನಾವು ಮಧ್ಯಮವಾಗಿರ್ತಕ್ಕಂತಹ ಫಲಗಳನ್ನು ಚಿಂತನೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ರವಿಯ ದಶೆಯಿಂದ ತಂದೆ ತಾಯಿಗಳ ಆರೋಗ್ಯ ಬಗ್ಗೆ ಕಾಳಜಿಯನ್ನು ವಹಿಸುವಂಥದ್ದು, ಮಕ್ಕಳು ವಾಹನ, ಸೈಕಲ್ ಇತ್ಯಾದಿಗಳನ್ನು ಓಡಿಸುವಾಗ ಅತಿ ಜಾಗ್ರತೆಯನ್ನು ವಹಿಸುವುದು ಬಹಳ ಅಗತ್ಯ. ಅದೇ ರೀತಿಯಾಗಿ ಅದೇ ಮೀನರಾಶಿಯಲ್ಲಿ ಬುಧಗ್ರಹನು ಇರುವುದರಿಂದ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಚಾಂಚಲ್ಯತೆ ಸೃಷ್ಟಿಯಾದೀತು. ವಿದ್ಯೆಗೋಸ್ಕರ ಸ್ವಲ್ಪ ಮಟ್ಟಿಗೆ ಖರ್ಚುಗಳನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಅದೇ ಮೀನರಾಶಿಯಲ್ಲಿ ಶುಕ್ರಗ್ರಹನು ಇರುವುದರಿಂದ ಮೀನರಾಶಿಯು ಶುಕ್ರಗ್ರಹನಿಗೆ ಪರಮ ಉಚ್ಚ ಸ್ಥಾನ. ಆದ್ದರಿಂದ ಶುಕ್ರಗ್ರಹನ ದಿಸೆಯಿಂದ ಸ್ವಲ್ಪ ಮಟ್ಟಿಗೆ ಆದಾಯಗಳನ್ನು ಚಿಂತನೆಯನ್ನು ಮಾಡಬಹುದು. ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಅಭಿವೃದ್ಧಿ. ಯಾರಾದರೂ ಹೊಸ ಮನೆಯನ್ನು ತಗೊಳ್ಳುವುದಾದರೆ, ಇಲ್ಲ ಬಾಡಿಗೆ ಮನೆಯನ್ನು ನೋಡುವುದು ಇದ್ದರೆ ಅವರಿಗೆ ಮನೆಯ ಗೃಹ ಲಾಭಾದಿಗಳನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅದೇ ಸಪ್ತಮ ಭಾವದಲ್ಲಿ ಶನೈಶ್ಚರನು ಇಪ್ಪತ್ತ ಮಾರ್ಚ್ ಇಪ್ಪತ್ತೆಂಟರ ನಂತರದಲ್ಲಿ ಬಂದು ನೇರ ದೃಷ್ಟಿ ಕನ್ಯಾ ರಾಶಿಗೆ ಇರುವುದರಿಂದ ಸ್ವಲ್ಪ ಮಟ್ಟಿಗೆ ಪೂರ್ವ ಜನ್ಮಾರ್ಜಿತ ಅಥವಾ ಪೂರ್ವ ದಿನಗಳಲ್ಲಿ ಅರ್ಜಿತವಾಗಿರ್ತಕ್ಕಂತಹ ಪಾಪವು ಸ್ವಲ್ಪ ಮಟ್ಟಿಗೆ ಮನಕ್ಲೇಶವನ್ನು ಕೊಟ್ಟೀತು. ಹಾಗಾಗಿ ಕೇತುವಿನ ಅನುಗ್ರಹ ಸಿದ್ಧಿಗೋಸ್ಕರವಾಗಿ ಶನೈಶ್ಚರನ ಆರಾಧನೆ, ಎಳ್ಳು ದೀಪ ಅಥವಾ ಎಳ್ಳಿನಿಂದ ಪಂಚಕಜ್ಜಾಯವನ್ನು ಮಾಡಿ ವಿತರಣೆಯನ್ನು ಮಾಡುವುದರಿಂದ ಸಪ್ತಮ ಭಾವದಲ್ಲಿ ಇರತಕ್ಕಂತಹ ಶನಿದೋಷ ಪರಿಹಾರ ಆದೀತು. ಅದೇ ಮೀನರಾಶಿಯಲ್ಲಿ ರಾಹುಗ್ರಹನು ಇರುವುದರಿಂದ ಆಯುಷ್ಯ ಅಭಿವೃದ್ಧಿಗೋಸ್ಕರವಾಗಿ ಮೃತ್ಯುಂಜಯ ಮಹಾರುದ್ರದೇವರ ಆರಾಧನೆ ಅಥವಾ ಮೃತ್ಯುಂಜಯ ಜಪವನ್ನು ಮಾಡುವುದು ಬಹಳ ಉತ್ತಮ. ಹಾಗೆ ನೀವು ಕನ್ಯಾ ರಾಶಿಯವರು ವಾಹನದಲ್ಲಿ ಹೋಗುವಾಗ ಬಹಳ ಎಚ್ಚರವನ್ನು ವಹಿಸಿ. ಕನ್ಯಾ ರಾಶಿಯಿಂದ ಒಂಬತ್ತನೆಯ ಭಾವವಾಗಿರ್ತಕ್ಕಂತಹ ಭಾಗ್ಯ ಭಾವದಲ್ಲಿ ಇರತಕ್ಕಂತಹ ಗುರುವು ಗುರುವು ನಿಮಗೆ ಸ್ವಲ್ಪ ಮಟ್ಟಿಗೆ ಆರೋಗ್ಯ ಅಭಿವೃದ್ಧಿಯನ್ನು, ಅದೇ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು, ಒಂದು ಕಂಪನಿಯನ್ನು ಬಿಟ್ಟು ಇನ್ನೊಂದು ಕಂಪನಿಗೆ ಹೋಗುವ ಭಾಗ್ಯವನ್ನು, ಅದೇ ರೀತಿಯಾಗಿ ಒಂದು ಏರಿಯಾ ಒಂದು ಪ್ರದೇಶಗಳನ್ನು ಬಿಟ್ಟು ಇನ್ನೊಂದು ಪ್ರದೇಶಕ್ಕೆ ಹೋಗುವ ಭಾಗ್ಯಾದಿಗಳನ್ನು ಕೂಡ ಗುರುಗ್ರಹನು ತೋರಿಸಿಕೊಡ್ತಾನೆ. ಸಪ್ತಮ ಭಾವವಾಗಿರ್ತಕ್ಕಂತಹ ಕರ್ಮಭಾವದಲ್ಲಿ ಮಂಗಳಗ್ರಹನು ಮಿಥುನ ರಾಶಿಯಲ್ಲಿ ಇರುವಾಗ ಭೂ ಸಂಬಂಧಿ ವ್ಯವಹಾರ ಮಾಡುವವರಿಗೆ ಅಭಿವೃದ್ಧಿಯನ್ನು ಹಾಗೂ ಪ್ರಗತಿಯನ್ನು ಹಾಗೂ ಮನೆ ಕೊಂಡುಕೊಳ್ಳುವಿಕೆಯ ಭಾಗ್ಯಾದಿಗಳನ್ನು ಕೂಡ ಮಂಗಳಗ್ರಹನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಈ ರೀತಿಯಾಗಿರ್ತಕ್ಕಂತಹ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟ ನಷ್ಟಗಳನ್ನು ಕೂಡ ನವಗ್ರಹ ಅಂತರ್ಯಾಮಿ ಲಕ್ಷ್ಮೀ ನರಸಿಂಹದೇವರು ಗ್ರಹಚಾರಗಳನ್ನು ದೂರ ಮಾಡಿ ಶುಭಗ್ರಹಗಳು ಇನ್ನಷ್ಟು ಅತಿಶಯವಾಗಿ ಫಲಗಳನ್ನು ಕೊಡುವ ಮುಖಾಂತರವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಲಿ ಎಂದು ನಾನು ಕೂಡ ಗುರುರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.